vasundara ಮತ್ತು ಅವಳ ಕುಟುಂಬ ನಾಪತ್ತೆಯಾಗುವುದಕ್ಕೆ ಇಲ್ಲಿದೆ ಕಾರಣ. ಒಂದು ಸುಂದರ ಮನೆಯಿತ್ತು. ಆ ಮನೆ ಒಂದು ಹಸಿರು ತೋಟದ ನಡುವೆ ಹಕ್ಕಿಗಳ ಚಿಲಿಪಿಲಿ ಧ್ವನಿಯಿಂದ ತುಂಬಿದ ಸ್ಥಳದಲ್ಲಿತ್ತು. ಆ ಮನೆಯೊಳಗೆ ಒಂದು ಪ್ರೀತಿಪೂರ್ಣ ಕುಟುಂಬ ವಾಸಿಸುತ್ತಿತ್ತು. ಅಪ್ಪ, ಅಮ್ಮ, ಇಬ್ಬರು ಮಕ್ಕಳು. ಆ ಮನೆಯೊಳಗೆ ಪ್ರೀತಿ, ಪರಸ್ಪರ ಗೌರವ ಮತ್ತು ಸಂತೋಷದ ಹಸಿರು ನೆನಪುಗಳು ತುಂಬಿದ್ದವು. ಇದೊಂದು ಸಾಮಾನ್ಯ ಮನೆ, ಆದರೆ ಆ ಕುಟುಂಬದ ಪ್ರೀತಿಯಿಂದ ಆ ಮನೆ ವಿಶೇಷವಾಗಿತ್ತು. ಒಂದು ದಿನ ಸಂಜೆ ಹೊತ್ತಲ್ಲಿ ಮಕ್ಕಳಾದ ಆಕಾಶ್ ತಂಗಿ ಅನು ಜೊತೆ ತೋಟದಲ್ಲಿ ಆಟವಾಡುತ್ತಿದ್ದನು. ಅಪ್ಪ ತಮ್ಮ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದರು ಮತ್ತು ಅಮ್ಮ ಅಡುಗೆ ತಯಾರಿಸುತ್ತಿದ್ದಳು. ಆಕಾಶ್ ತೋಟದ ಒಂದು ಮೂಲೆಗೆ ಓಡಿದಾಗ ಅಲ್ಲಿ ನೆಲದಡಿ ಏನೋ ಪ್ರಕಾಶಮಾನವಾದ ವಸ್ತು ಹೊಳೆಯುತ್ತಿರುವುದನ್ನು ನೋಡಿದ. ಅದು ಒಂದು ಸಣ್ಣ ಪೆಟ್ಟಿಗೆ. ಕುತೂಹಲದಿಂದ ಪೆಟ್ಟಿಗೆಯನ್ನು ತೆರೆದು ನೋಡಿದಾಗ ಅದರೊಳಗೆ ಹಳೆಯ ಪತ್ರ ಮತ್ತು ನಕ್ಷೆ ಇದ್ದವು. ಅನು ಕೂಡ ಓಡಿ ಬಂದು, ಇದು ನೋಡೋಕೆ ಖಜಾನೆಯ ನಕ್ಷೆ ಅಂತ ತೋರುತ್ತೆ ಅಣ್ಣ ಎಂದಳು. ಅವರು ಆ ನಕ್ಷೆಯನ್ನು ತಮ್ಮ ಅಪ್ಪ ಅಮ್ಮನಿಗೆ ತೋರಿಸಿದರು. ಮೊದಲು ಎಲ್ಲರೂ ನಗು ಹರಿಸಿದರು. ಅದು ಯಾರೋ ಆಟ ಆಡೋಕೆ ಇಟ್ಟಿರಬಹುದು ಎಂದುಕೊಂಡರು. ಆದರೆ ಆ ನಕ್ಷೆಯಲ್ಲಿ ಅವರ ತೋಟದ ಹಿಂದೆ ಇರುವ ಹಳೆಯ ಬಾವಿಗೆ ದಾರಿ ತೋರಿಸಲಾಗಿತ್ತು. ಇನ್ನಷ್ಟು ಕುತೂಹಲದಿಂದ ಎಲ್ಲರೂ ತೋರಿಸಿದ ದಾರಿಯಲ್ಲಿ ಹೊರಟರು. ಮಕ್ಕಳ ಮುಖದಲ್ಲಿ ಉತ್ಸಾಹ, ಅಪ್ಪ ಅಮ್ಮನ ಮುಖದಲ್ಲಿ ಸ್ವಲ್ಪ ಅನುಮಾನ ಇತ್ತು. ಅವರು ಬಾವಿಯ ಬಳಿ ತಲುಪಿದಾಗ ಅಲ್ಲಿ ಬಾವಿಯು ಮಸುಕು ಗಾಳಿಯಿಂದ ಮುಚ್ಚಿದಂತೆ ಕಂಡಿತು. ಬಾವಿಗೆ ಹತ್ತಿರ ಹೋದಾಗ ಆಕಾಶ್ ದುರದೃಷ್ಟವಶಾತ್ ಕಾಲು ಜಾರಿ ಬಾವಿಗೆ ಬಿದ್ದ. ಎಲ್ಲರೂ ಭಯದಿಂದ ಕೂಗಿದರು. ತಕ್ಷಣ ತಂದೆ ಜಿಗಿದರು. ಬಾವಿಗೆ ಬಿದ್ದಾಗ ಬಾವಿಯ ಒಳಗಿನ ಗೋಡೆಗಳು ತಿರುಗಿ ಒಂದು ರಹಸ್ಯದ ದ್ವಾರ ತೆರೆಯಿತು. ಇದೊಂದು ಸಾಮಾನ್ಯ ಮನೆ ಅಲ್ಲ, ಅಮ್ಮ ನಿಧಾನವಾಗಿ ಹೇಳಿದರು. ದ್ವಾರದ ಒಳಗೆ ಕಾಲಿಡುತ್ತಿದ್ದಂತೆಯೇ ಗಾಳಿಯಲ್ಲಿ ಗುರುತುಗಳು ಕಾಣಿಸಿಕೊಂಡವು. ಉಸಿರು ಕಟ್ಟಿದಂತೆ ಆಯಿತು. ತಕ್ಷಣ ಆಕಾಶ್ನನ್ನು ಎಳೆದುಕೊಂಡು ಮೇಲಕ್ಕೆ ಬಂದ ತಂದೆ. ಅವರು ಬಾವಿಯ ಬಳಿಯೇ ನಿಂತು ಆ ರಹಸ್ಯದ ದ್ವಾರವನ್ನು ನೋಡುತ್ತಿದ್ದಾಗ ಅಲ್ಲಿಗೆ ಒಬ್ಬ ಅಪರಿಚಿತ ವ್ಯಕ್ತಿ ಬಂದ. ಅವನು ಕಪ್ಪು ಬಟ್ಟೆ ತೊಟ್ಟು ಮುಖಕ್ಕೆ ತುಪ್ಪಳದ ಮಾಸ್ಕ್ ಹಾಕಿದ್ದ. ಅವನ ದೃಷ್ಟಿ ತೀವ್ರವಾಗಿತ್ತು. ಅದು ನನಗೆ ಸೇರಿದ ಪೆಟ್ಟಿಗೆ, ಅವನು ಗಟ್ಟಿ ಧ್ವನಿಯಲ್ಲಿ ಹೇಳಿದ. ಅಣ್ಣ ತಂಗಿ ಹೆದರಿದರು. ಅಮ್ಮ ಮಕ್ಕಳನ್ನು ಹಿಂದಕ್ಕೆ ಎಳೆದರು. ಅಪ್ಪ ಅವನ ಮುಂದೆ ನಿಂತು, ಯಾರು ನೀವು? ಈ ಪೆಟ್ಟಿಗೆಗೂ ನಿಮಗೂ ಏನು ಸಂಬಂಧ ಎಂದು ಪ್ರಶ್ನಿಸಿದರು. ಆ ವ್ಯಕ್ತಿ ನಿಧಾನವಾಗಿ ತಮ್ಮ ಬ್ಯಾಗ್ನಿಂದ ಚಾಕುವನ್ನು ತೆಗೆದು, ನಾನು ಈ ಮನೆಯ ಹಿಂದಿನ ಕಾಲದ ಕೊನೆಯ ಸಂತತಿ. ಈ ಪೆಟ್ಟಿಗೆಯ ರಕ್ಷಣೆ ನನ್ನ ಜವಾಬ್ದಾರಿ. ಅವನ ಮಾತು ಕೇಳುತ್ತಿದ್ದಂತೆಯೇ ಗಾಳಿ ತೀವ್ರವಾಗಿ ಬೀಸಲಾರಂಭಿಸಿತು.
ಆ ಬಾವಿಯಿಂದ ಶೀತವಾದ ಹಸಿರು ಹೊಗೆ ಹೊರಬರುತ್ತಿತ್ತು. ಆ ವ್ಯಕ್ತಿ ಪೆಟ್ಟಿಗೆ ಮತ್ತು ನಕ್ಷೆಯನ್ನು ನೋಡುತ್ತಾ, ಬಾವಿಯ ಕೆಳಗಿದೆ ಒಂದು ಪ್ರಾಚೀನ ಕೋಣೆ. ಅದನ್ನು ಒಂದು ಬಾರಿ ತೆರೆದರೆ ಮತ್ತೆ ಮುಚ್ಚಲಾಗದು. ಅದರೊಳಗೆ ಇರುವ ನಿಧಿ ನಮ್ಮದು. ಆದ್ದರಿಂದ ಪೆಟ್ಟಿಗೆಯನ್ನು ಕೊಡಿ ಎಂದ. ಅವನ ಮುಖದಲ್ಲೊಂದು ನೋವಿನ ನಗು ಮೂಡಿತು. ನಾನು ಈ ಪೆಟ್ಟಿಗೆಯಿಂದ ನನ್ನ ತಂದೆಯನ್ನು ಕಳೆದುಕೊಂಡೆ. ಅವರು ಇದನ್ನು ಓದುತ್ತಾ ಬಾವಿಯ ಒಳಗೆ ಹೋದರು, ಮತ್ತೆ ಹೊರ ಬರಲೇ ಇಲ್ಲ. ಅವನ ಮಾತು ಮುಗಿಯುವಷ್ಟರಲ್ಲಿ ಬಾವಿಯಿಂದ ವೇಗವಾಗಿ ಏನೋ ಉರಿಯುತ್ತಾ ಬರುತ್ತಿರುವಂತೆ ಭಾಸವಾಯಿತು. ಹೊಗೆ ತುಂಬಿದ ಬೆಳಕು ಹೊರಗೆ ಬರುವ ದಾರಿಯನ್ನು ಹುಡುಕುತ್ತಿದ್ದಂತೆ ನೆಲ ಕಂಪಿಸತೊಡಗಿತು. ವ್ಯಕ್ತಿ ತಕ್ಷಣ ಪೆಟ್ಟಿಗೆಯನ್ನು ಕಸಿದು ನಕ್ಷೆಯ ಮೇಲೆ ಒಂದು ಬೆರಳಿನ ಚಲನೆ ಮಾಡಿದ. ನಕ್ಷೆಯ ಮಧ್ಯಭಾಗ ಹೊಳೆಯಿತು ಮತ್ತು ಒಂದು ಹೊಸ ದಾರಿ ತೋರಿಸಿತು, ಬಾವಿಗೆ ವಿರುದ್ಧ ದಿಕ್ಕಿನಲ್ಲಿ ತೋಟ ಮಾಡಿಕೊಂಡ ಭಾಗದಲ್ಲಿ. ತಕ್ಷಣ ಆತನು ನಕ್ಷೆ ಮತ್ತು ಪೆಟ್ಟಿಗೆಯನ್ನು ಬಲವಾಗಿ ಎಳೆಯಲು ಯತ್ನಿಸಿದ. ಆ ಕ್ಷಣಕ್ಕೆ ಅಪ್ಪ ಮತ್ತು ಆ ವ್ಯಕ್ತಿಯ ನಡುವೆ ಕೈಕಿತ್ತಾಟವಾಯಿತು. ಪೆಟ್ಟಿಗೆ ನೆಲಕ್ಕೆ ಬಿದ್ದು ತೆರೆಯಿತು. ಅದರೊಳಗೆ ಇದ್ದ ನಕ್ಷೆಯ ಒಂದು ಮೂಲೆ ಸುಡುವಂತೆ ಕಂಡಿತು. ನಂತರ ಪಕ್ಕದಲ್ಲಿದ್ದ ಬಲವಾದ ಟೊಂಗೆಯನ್ನು ತೆಗೆದು ತಂದೆ ಹೊಟ್ಟೆಗೆ ಹೊಡೆದನು. ಆತನು ಕಿರುಚಿ ನೆಲಕ್ಕೆ ಬಿದ್ದ. ಆಕಾಶ್, ಅನು ಮತ್ತು ತಾಯಿ ಮೂವರು ಆ ವ್ಯಕ್ತಿಗೆ ಹೊಡೆಯಲು ಹೋದರು. ಅದರಿಂದ ಆಕಾಶ್ ಅವನ ತಾಯಿ ಪ್ರಾಣ ಬಿಡುತ್ತಾರೆ. ಆದರೆ ಅನು ಪ್ರಜ್ಞೆ ತಪ್ಪಿರುತ್ತಾಳೆ. ನೆಲಕ್ಕೆ ಬಿದ್ದಿದ್ದ ಅನುಳ ಅಪ್ಪ ಮೇಲೆ ಏಳಲು ಪ್ರಯತ್ನಿಸುತ್ತಿದ್ದಾಗ ಮತ್ತೆ ಅವನಿಗೂ ಹೊಡೆಯುತ್ತಾನೆ. ಅಪ್ಪ ಕೂಡ ಪ್ರಾಣ ಬಿಡುತ್ತಾನೆ. ನಂತರ ಎಲ್ಲರನ್ನೂ ಬಾವಿಯ ಒಳಗೆ ಹಾಕುತ್ತಾನೆ. ಆ ವ್ಯಕ್ತಿ ಪೆಟ್ಟಿಗೆ ತೆಗೆದುಕೊಂಡು ಹೊರಟು ಹೋಗುತ್ತಾನೆ. ಅನುಗೆ ಬೆಳಗ್ಗೆ ಬೆಳಕು ಆದಾಗ ಎಚ್ಚರವಾಗುತ್ತದೆ. ತಲೆಯಲ್ಲಿ ತೀವ್ರ ನೋವು, ದೇಹವೆಲ್ಲ ದುರ್ಬಲವಾಗಿದೆ. ಆಗಿದ್ದ ಹೀನ ಕೃತ್ಯಗಳು ನೆನಪಾಗುತ್ತವೆ. ಬಾವಿಯೊಳಗೆ ಬಿಸಿಲಿನ ಕಿರಣ ನೇರವಾಗಿ ಅವಳ ಮುಖಕ್ಕೆ ಬೀಳುತ್ತದೆ. ಅನು ಸುತ್ತಲೂ ನೋಡುತ್ತಾಳೆ. ಹರಳಿಯ ಟೊಂಗೆಯೊಂದು ಬಾವಿಗೆ ಬಿದ್ದಿರುತ್ತದೆ. ಆದರೆ ಅದು ನೀರಿನ ಮೇಲೆ ತೇಲುತ್ತಿರುತ್ತದೆ. ಅದನ್ನು ಹಿಡಿದುಕೊಂಡು ಎದೆಯಲ್ಲಿ ಶಕ್ತಿ ಸಂಗ್ರಹಿಸಿಕೊಂಡು ಬಾವಿಯಿಂದ ಎದೆಯಷ್ಟು ಹತ್ತಿದಳು. ಕೊನೆಗೆ ಒಂದು ಬೇರು ಹಿಡಿದು ಹೊರಬಂದು ನೆಲಕ್ಕೆ ಬಿದ್ದಳು. ಹೊರಬಂದ ತಕ್ಷಣ ಅವಳಿಗೆ ಮೊದಲು ನೆನಪಾದದ್ದು ತಂದೆ, ತಾಯಿ ಮತ್ತು ಅಣ್ಣ ಮೂವರು ಈಗ ಇಲ್ಲ ಎಂಬ ನೋವಿಗೆ ಕಿರುಚಾಡುತ್ತಾಳೆ. ಆಕೆ ಹೊರಗಡೆ ನೋಡಿ ಅಲ್ಲಿಂದ ಅಪರಿಚಿತನು ಹೊರಟ ದಾರಿಯನ್ನು ಗಮನಿಸುತ್ತಾಳೆ. ಅಗಾಧ ನೋವು ಮತ್ತು ಕೋಪ ಮಿಶ್ರಿತ ಭಾವನೆಗಳಲ್ಲಿ ಮುಳುಗುತ್ತಾಳೆ. ತಂದೆ, ತಾಯಿ ಮತ್ತು ಅಣ್ಣನ ಜೊತೆ ಕಳೆದ ಕ್ಷಣಗಳನ್ನು ಮನಸ್ಸಿನಲ್ಲಿ ನೆನಪು ಮಾಡಿಕೊಂಡು ನೋವು ಪಡುತ್ತಾಳೆ. ಬದುಕುವುದಕ್ಕೆ ಸಹಾಯಕವಾದ ಟೊಂಗೆಯನ್ನು ಮನೆಯ ತೋಟದಲ್ಲಿ ನೆಡಲು ಆರಂಭಿಸುತ್ತಾಳೆ.
ತಂದೆ, ತಾಯಿ, ಅಣ್ಣ ಈ ಮೂವರು ಅವಳ ಬದುಕಿನಲ್ಲಿ ಇಲ್ಲದಿದ್ದರೂ ಅವರ ನೆನಪಿಗಾಗಿ ಆ ಟೊಂಗೆಯು ಬೆಳೆಯುತ್ತದೆ ಎಂಬ ನಂಬಿಕೆ ಅವಳನ್ನು ಶಕ್ತಿಯಾಗಿ ನಿಲ್ಲಿಸಿತು. ಮಣ್ಣು ಸುತ್ತ ಮುದ್ದೆ ಮಾಡಿದಳು. ಅರಳಿಯ ಟೊಂಗೆಯನ್ನು ನೆಟ್ಟು ನೀರನ್ನು ಹಾಕಿದಳು. ನಂತರ ಅನು ತನ್ನ ಕುಟುಂಬವನ್ನು ಕೊಂದ ವ್ಯಕ್ತಿ ತನ್ನನ್ನೂ ಕೊಂದ ಎಂದು ತಿಳಿದು ಮತ್ತೆ ಬಾವಿ ಹತ್ತಿರ ನಿಧಿ ಹುಡುಕಲು ಬರುವನು ಎಂದು ಕಾಯುತ್ತಿದ್ದಳು. ಆ ವ್ಯಕ್ತಿ ಮತ್ತೆ ಬಂದು ಬಾವಿಯಲ್ಲಿ ನಿಧಿ ಹುಡುಕುತ್ತಿದ್ದಾನೆ ಎಂಬ ಸುಳಿವು ಅವಳಿಗೆ ಸಿಕ್ಕಿತು. ಆ ವ್ಯಕ್ತಿ ಬಾವಿಯ ಬಳಿ ಬಂದು ನಿಂತ. ಅನು ತನ್ನೊಳಗಿನ ಕೋಪ, ನೋವು, ಆತಂಕವನ್ನೆಲ್ಲ ಒಟ್ಟು ಮಾಡಿ ಅವನತ್ತ ಧಾವಿಸಿದಳು. ಆದರೆ ಅಲ್ಲಿ ಆಗಿದ್ದು ಬೇರೆ. ಆ ಕ್ಷಣದಲ್ಲಿ ಬಲಿಷ್ಠನಾಗಿದ್ದ ಆ ವ್ಯಕ್ತಿ ಅವಳ ಮೇಲಿನ ಹಲ್ಲೆಗೆ ಮುಂದಾಗಿ ಕೊನೆಗೆ ಅವಳ ಪ್ರಾಣವನ್ನೇ ಕಿತ್ತುಕೊಂಡನು. ಕೊನೆಗೆ ಅವನಿಗೆ ಜಯವಾದರೂ ಅವಳ ನೆನಪು ನೆಲದೊಳಗೆ ಬೇರು ಬಿಟ್ಟಿತು, ಅರಳಿ ಮರವಾಯಿತು. ಆ ವ್ಯಕ್ತಿ ಲಾಭಕ್ಕಾಗಿ ಅವಳ ಕುಟುಂಬವನ್ನು ನಾಶ ಮಾಡಿದನು. ಅನು ಮಾತ್ರ ಸತ್ತಳು. ಆ ಬಾವಿಯ ತಳದಲ್ಲಿ ಮರುಹುಟ್ಟಿದಳು. ಕ್ರೋಧದಿಂದ, ಅನ್ಯಾಯದ ಬೆಂಕಿಯಿಂದ. ರೂಪವಿಲ್ಲದ ಆ ಆತ್ಮ ಟೊಂಗೆಯ ನೆರಳಲ್ಲಿ ಅಡಗಿತು. ಅವಳು ನಿರೀಕ್ಷೆ ಮಾಡುತ್ತಿದ್ದಳು, ಅವನು ಮತ್ತೆ ಬರುವ ಸಮಯಕ್ಕಾಗಿ. ಒಂದು ದಿನ vasundara ಅಲ್ಲಿಗೆ ಬಂದಳು. ನೆರಳೊಂದು ಹತ್ತಿರ ಬಂದಿತು. ಅವಳ ದನಿಯಿಲ್ಲದ ನಗು ಆಕಾಶವನ್ನು ಕತ್ತರಿಸಿ ಭಾಸವಾಯಿತು. ಅವಳ ಕೆಳಗೆ ಭೂಮಿ ಕಂಪಿತವಾಯಿತು. ಮರದ ಬೇರುಗಳು ಅವಳ ಪಾದಗಳನ್ನು ಹಿಡಿದಂತೆ.
ನನಗೆ ನ್ಯಾಯ ಬೇಕು. ನಿನ್ನ ತಂದೆ ನಮ್ಮನ್ನೆಲ್ಲ ಕೊಂದ.
vasundara ನಡುಗಿದಳು. ಅವಳಿಗೆ ಆಗಲೇ ಗೊತ್ತಾಗಿದ್ದು ಅವಳ ತಂದೆ ಏನೋ ಮಾಡಿದ್ದಾನೆಂಬುದು. ಕ್ಷಮಿಸು ನನ್ನ ತಂದೆಯನ್ನು, vasundara ಕಣ್ಣೀರಿನಲ್ಲಿ ಮಾತನಾಡಿದಳು. ಆದರೆ ಗಾಳಿಯೊಳಗೆ ಅವಳ ಮಾತುಗಳು ಕಳೆದುಹೋಯಿತು. ಅನು ನೆರಳಲ್ಲಿ vasundara ಸೇರಿದಳು. ಅವಳ ಕೈಚಳಕದ ಮೂಲಕ ಅನು vasundara ತಾಯಿ, ತಮ್ಮ ಹಾಗೂ ತಂದೆಯನ್ನು ಕೊಂದಳು. ಬಳಿಕ ಮರದ ತಳದಲ್ಲಿ ಯಾರೇ ನಡೆದು ಹೋದರೂ ಅವರನ್ನು ನೋಡುತ್ತಾಳೆ ಅನು. ಅವಳ ಪಯಣ ಇನ್ನೂ ಮುಗಿದಿಲ್ಲ. ಅವಳ ಆತ್ಮ ಶಾಂತವಾಗಲೇ ಇಲ್ಲ. ಆ ಮನೆಗೆ ಯಾರೇ ಬಂದರೂ ಬಲಿ ಪಡೆಯುತ್ತಿದ್ದಳು ಅನು. ಆ ಮನೆಯ ಸಹಜ ಭಾಗವಾಗಿ ಪರಿವರ್ತನೆಗೊಂಡಳು ಅನು.